ಒಂದೇ ನಿಮಿಷ ಲೈವಲ್ಲಿ ಇದೀನಿ ಮೂರು ನಿಮಿಷ ಆಯಿತು ಅಷ್ಟೇ ಕಟ್ ಒಂದು ಚೈಸ್ ವಿಜಯದಶಮಿಯ ಮೆರವಣಿಗೆಯ ದಿನವೂ ಸಹ ಏನು ಆನೆಯ ಮೇಲೆ ಚಿನ್ನದ ಅಂಬಾರಿ ಇರ್ತದೆ ಅಲ್ಲಿ ಪ್ರತಿಷ್ಠಾಪಿಸಲಾಗ್ತದೆ ಆ ಜಂಬೂ ಸವಾರಿ ಮೆರವಣಿಗೆಯೂ ಸಹ ಇದೇ ವಿಗ್ರಹ ಸಹ ಭಾಗಿಯಾಗ್ತದೆ ಹೀಗಾಗಿ ದಸರಾ ಉದ್ಘಾಟನೆ ಆಗುವಂತದ್ದೇ ಹತ್ತು ಹತ್ತರಿಂದ ಹತ್ತು ನಲ್ವತ್ತರಲ್ಲಿ ಸಲ್ಲುವಂತಹ ಶುಭ ವೃಷ್ಟಿಕಲೇ ಇವತ್ತು ವಿಶ್ವವಿಖ್ಯಾತ ಮೈಸೂರು ದಿನ ಕಾಲ ಮೈಸೂರಿನ ಬೇರೆ ಬೇರೆ ಭಾಗಗಳಲ್ಲಿ ದಸರಾ ಕಲರವ ಜೋರಾಗಿರಲಿದೆ ಶಕುಂತಲ್ಲ ಒಂದೇ ನಿಮಿಷ ಲೈವಲ್ಲಿ ಲೈವಲ್ಲಿದ್ದೀನಿ ಮೂರು ನಿಮಿಷ ಆಯಿತು ಅಷ್ಟೇ ಶೋಣ ಕಟ್ ಮಾಡ್ಬಿಡಿ ಸಂಜಯಾಯ್ ಅದಕ್ಕೆ ಕಷ್ಟ ಆಗುತ್ತೆ ನಿಮಗೆ ಸ್ಟೇ ಇರೋದು ಏನು ಮಾಡೋದು ರಮಣ ಅವರ ಒಂದು ನಿಮಿಷ ಇದೆ ಯಾರು ಲೈನಲ್ಲಿ ಇರಬೇಡ ರಮಣ ರಮಣ ಒಂದು ವಿಜಯದಶಮಿಯ ಮೆರವಣಿಗೆಯ ದಿನವೂ ಸಹ ಏನು ಆನೆಯ ಮೇಲೆ ಚಿನ್ನದ ಅಂಬಾರಿ ಇರ್ತದೆ ಅಲ್ಲಿ ಪ್ರತಿಷ್ಠಾಪಿಸಲಾಗ್ತದೆ ಆ ಜಂಬೂ ಸವಾರಿ ಮೆರವಣಿಗೆಯೂ ಸಹ ಇದೇ ವಿಗ್ರಹ ಸಹ ಭಾಗಿಯಾಗ್ತದೆ ಹೀಗಾಗಿ ದಸರಾ ಉದ್ಘಾಟನೆ ಆಗುವಂತದ್ದು ಹತ್ತು ಹತ್ತರಿಂದ ಹತ್ತು ನಲ್ವತ್ತರಲ್ಲಿ ಸಲ್ಲುವಂತಹ ಶುಭ ವೃಷ್ಟಿಕಲಲ್ಲಿ ಇವತ್ತು ವಿಶ್ವವಿಖ್ಯಾತ ಮೈಸೂರು ದಿನ ಕಾಲ ಮೈಸೂರಿನ ಬೇರೆ ಬೇರೆ ಭಾಗಗಳಲ್ಲಿ ದಸರಾ ಕಲರವ ಜೋರಾಗಿ ಉಳಿದೆ ಶಕುಂಥಲ